ನಿನ್ನೆ ಒಂದೇ ದಿನ 13 ಕಡೆ ಜಾಗ ತೋರಿಸಿದ್ದಾರೆ.
3 ಕಡೆ ಜಾಗ ತೋರಿಸಿದ್ದಾರೆ.
14 ಕಡೆ.
13, 14 ಕಡೆ.
ಅದು ತನಿಖೆ ಮುಂದುವರಿಯುತ್ತೆ. ನಾವು ಬಹಳ ಗಂಭೀರವಾಗಿ, ನಾನು ಮೊದಲೇ ಹೇಳಿದ್ದೀನಿ, ಇದನ್ನು ಬಹಳ ಗಂಭೀರವಾಗಿ ತಗೊಂಡಿದ್ದೇವೆ. SIT ಅವರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಮಧ್ಯದಲ್ಲಿ ನಾವು ಯಾರು ಏನು ಹೇಳಿಕೆ ಕೊಡೋದಕ್ಕಾಗೋದಿಲ್ಲ.
ಓಕೆ
Thank you.
ಸಂಜೆ ಸಭೆ ನೀವು ಹೋಗ್ತಿದ್ದೀರಾ ಸರ್?
ಎಲ್ಲಿ?
ಸಂಜೆ
ನಮ್ಮ ಜಿಲ್ಲೆ 5 ಗಂಟೆಗಿದೆ.
ನಿಮ್ ಜಿಲ್ಲೆದ ಹಾ ಸರ್.
29 ಅಲ್ವಾ ಇವತ್ತು?
ಸಮಸ್ಯೆ ಏನಿಲ್ಲ ಸರ್ ಜಿಲ್ಲೆದು.
ಹಾಂ ಸರ್, ಹೌದು.
ನಮ್ಮ ಜಮಾತೆ ಇದ್ದೇ ಇರುತ್ತೆ, ಯಾಕಿರಲ್ಲ? ಅರೆ ನಮಗೂ ಎಲ್ಲ ನಮ್ಮದು ಕ್ಷೇತ್ರ ಅಲ್ವಾ, ಎಲ್ಲ ಕ್ಷೇತ್ರದಲ್ಲೂ ಕೂಡ ನಮ್ಮವು ಹೇಳ್ಕೊಂತೀವಿ ನಮ್ಮ ಕಷ್ಟ ಸುಖ.
ಹೌದು ಸರ್, ಅದಕ್ಕೆ ಕೇಳಿದ್ವಿ.
ವಿಪಕ್ಷ ಶಾಸಕರನ್ನ ಜೊತೆನೂ ಸಭೆ ಮಾಡ್ತೀರಾ ಹೇಗೆ ಸರ್?
ಈಗ ಸದ್ಯಕ್ಕೆ ಆಡಳಿತ ಪಕ್ಷದ
ಅವ್ರದ್ದು ಒಂದು
CM ಜೊತೆಗೆ
ಗೊತ್ತಿಲ್ಲ ನನಗೆ, ಅದು ಮುಖ್ಯಮಂತ್ರಿಗಳ ತೀರ್ಮಾನ.
Thank you sir.
ಹೌದು,
ಬಂದಿದ್ರು.
AICC ಅಧ್ಯಕ್ಷರು ನಮ್ಮ ಪಕ್ಷದ ಸಂಘಟನೆ ಬಗ್ಗೆ ಹೇಳದೆ ಇನ್ನೇನು ಹೇಳ್ತಾರೆ, ಅದನ್ನೇ ಹೇಳ್ತಾರೆ.
ಹಾಂ
ಅದಕ್ಕೆ ಅವರು ಸೂಚನೆ ಕೊಡೋದ್ರಲ್ಲಿ ಕೊಟ್ಟಿದ್ರೆ, ಕೊಟ್ಟಿರೋದಾರೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಕೊಟ್ಟಿದ್ರೆ ತಪ್ಪೇನಿಲ್ವಲ್ಲ. ನಮ್ಮ ಪಕ್ಷದ ಕೆಲಸ ನಾವು ಈಗ ಚುನಾವಣೆಗೆ ಹೋದಾಗ ನಾವು ಸರ್ಕಾರ ಅಂತ ಹೋಗಿಲ್ಲ, ಪಕ್ಷ ಅಂತ ಹೋಗಿದ್ದೇವೆ. ಆಗ ನಾವು ಮಾತುಗಳು ಕೊಟ್ಟಿದ್ದೇವೆ, ಭರವಸೆ ಕೊಟ್ಟಿದ್ದೇವೆ. ಅದನ್ನೆಲ್ಲ ಪಕ್ಷ ರೆಗ್ಯುಲೇಟ್ ಮಾಡಬೇಕಲ್ಲ. ಏನಪ್ಪ ಮಾಡಿದ್ದೀರಾ ನೀವೆಲ್ಲ, ಹೋಗಿ ಜನಗಳ ಮುಂದೆ ಹೇಳ್ಕೊಂಡು ಬಂದಿದ್ರಿ, ಈಗ ಮಾಡಿದ್ದೀರಾ, ಅದೆಲ್ಲ ಅನುಷ್ಠಾನ ಮಾಡಿದ್ದೀರಾ ಅಂತ ಕೇಳೋದ್ರಲ್ಲಿ ಏನು ತಪ್ಪಿದೆ?
ಕಾಂಗ್ರೆಸ್ ದಲಿತರನ್ನ ಮತ ಬ್ಯಾಂಕ್ ಆಗಿ ಬಳಸ್ಕೊಂತಾ ಇದೆ ಅನ್ನೋದಕ್ಕೆ ಖರ್ಗೆ ಅವ್ರ ಹೇಳಿಕೆನೆ ಸಾಕ್ಷಿ.
ಅದಕ್ಕೆ ಕ್ರಮ ತಗೊಳ್ತಾರೆ
FIR ಆಗಿದೆ ಸರ್.
ಅಂದ್ರೆ ಸಾಕಷ್ಟು ಅಕೌಂಟ್ಗಳಿದೆ ಸರ್, ಹಾಗಾಗಿ
ಖಂಡಿತವಾಗಿ. ಬಹಳ ನೋಡಿ, ಬಹಳ ಗಂಭೀರವಾಗಿ ಇದನ್ನ ಪರಿಗಣಿಸಬೇಕಾಗ್ತದೆ. ಇಂಥ ಘಟನೆಗಳು ಮುಂದೆ ಆಗ್ಬಾರ್ದಲ್ವಾ? ಇವತ್ತು ರಮ್ಯಾ ಅವರಿಗಾಗಿರ್ಬೋದು ಅಥವಾ ಬೇರೆಯವರಿಗೆ ನಾಳೆ ಆಗ್ಬಹುದು. ಅದೇ ಎಲ್ಲೋ ಒಂದು ಕಡೆ ಅದಕ್ಕೆ ಒಂದು ಫುಲ್ ಸ್ಟಾಪ್ ಹಾಕಬೇಕು. ಅದಕ್ಕೆ ಕಮಿಷನರು ಕ್ರಮ ತಗೊಳ್ತಾರೆ.
ಅಲ್ಲ,
ಅಧಿಕಾರಿಗಳಿಗೆ ಏನಾದ್ರು ಸೂಚನೆ ಕೊಟ್ಟಿದ್ದೀರಾ ಸರ್ ಈ ವಿಚಾರ?
ನಾನೇನು ಕೊಟ್ಟಿಲ್ಲ, ಅವರು ಕಮಿಷನರ್ ಕೊಡ್ತಾರೆ.
ಮಹಿಳಾ ಆಯೋಗದವರು ಕೂಡ ಪತ್ರ ಬರೆದಿದ್ದಾರೆ ಸರ್ ಈ
ಸರಿ
ನಾನು ಅದನ್ನೆಲ್ಲ ಪರಿಗಣಿಸಿ ಪತ್ರ ಬರೆದಿರೋದಕ್ಕೆ ಉತ್ತರ ಕೊಡ್ತಾರೆ.
ವಿಚಾರವಾಗಿ.
ಸರ್.
ಕಮಿಷನರು ಕ್ರಮ ತಗೊಳ್ಳೋದಕ್ಕೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಅವ್ರಿಗೆ ಸೂಚನೆ ಕೊಡ್ತಾರೆ. ನಾನು ಕೂಡ ಅವ್ರಿಗೆ ಸೂಚನೆ ಕೊಡ್ತೇನೆ, ಇಂಥದ್ದೆಲ್ಲ ನಡಿಬಾರ್ದು ಹಾಗೆ.
4 ಜನ ಅಂದ್ರೆ
ಈ ರೈತರುಗಳು ಪರದಾಡ ಪರಿಸ್ಥಿತಿ ಬಂದಿದೆ ಅಂತ ಬಿಜೆಪಿ ಸಂಸದರು
ಸಮರ್ಪಕವಾಗಿ ವಿತರಣೆ ಮಾಡುವಲ್ಲಿ
ಬ್ರೋಕರ್ಗಳಿಗೆ ರಾಜ್ಯ
ನೋಡಿ,
ಸರ್ಕಾರ ವಿತರಣೆ ಆಗಿದೆ ಅಂತ ಬಿಜೆಪಿ ಸಂಸದರು ಆರೋಪ ಮಾಡ್ತಾ ಇದ್ದಾರೆ ಸರ್.
ಸರ್ಕಾರ
ಈಗಾಗಲೇ ಸರ್ಕಾರ ವಿಶೇಷವಾಗಿ ಕೃಷಿ ಇಲಾಖೆ ಸೂಚನೆಯನ್ನು ಕೊಟ್ಟಿದೆ. ಎಲ್ಲೆಲ್ಲಿ ಕಾಳಸಂತೆನಲ್ಲಿ ಗೊಬ್ಬರ ಮಾರ್ತಾರೆ, ಹೆಚ್ಚು ಹಣ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರ ಮೇಲೆಲ್ಲ ಕೇಸ್ಗಳು ಮಾಡಿ ಅಂತ ಹೇಳಿ ಕೂಡ ಹೇಳಿದ್ದಾರೆ. ಅದು ಒಂದು ಭಾಗ. ಇನ್ನೊಂದು ಭಾಗ, ಈ ಬಾರಿ ಸ್ವಲ್ಪ ಚೆನ್ನಾಗಿ ಮುಂಗಾರು ಚೆನ್ನಾಗಾಗಿ ಮಳೆ ಮೊದಲೇ ಬಂದಿರೋದ್ರಿಂದ ಹೆಚ್ಚು ಕೃಷಿಯಲ್ಲಿ ಸ್ವಲ್ಪ ಚಟುವಟಿಕೆ ಜಾಸ್ತಿ ಆಗಿದೆ. ಹಾಗಾಗಿ ರಿಕ್ವೈರ್ಮೆಂಟು ಜಾಸ್ತಿ ಆಗಿರುತ್ತೆ.
ಸರಿ
ಈಗ ನಮ್ಮಲ್ಲಿ ನಾವು ಅದಕ್ಕೆ ತಕ್ಕನಾಗೆ ಸರಬರಾಜನ್ನು ಮಾಡೋದಕ್ಕೆ ಮಾಡ್ತೀವಿ. ಇನ್ನೊಂದು ಕಡೆ ಕೇಂದ್ರ ಸರ್ಕಾರ ಕೂಡ ನಮಗೆ ಸಹಕರಿಸಬೇಕು. ನಮಗೆ ಕೊಡಬೇಕಾದಂಥದ್ದಷ್ಟನ್ನು ಕೂಡ ಅವರು ಕೊಡಬೇಕು, ಸಮಯಕ್ಕೆ ಸರಿಯಾಗಿ ಕೊಡಬೇಕು.
ಅಲ್ಲ, ಅವ್ರನ್ನ ಮಟ್ಟ ಹಾಕ್ತಿಲ್ಲ, ಅವ್ರನ್ನ ಅವಾಯ್ಡ್ ಮಾಡ್ತಿಲ್ಲ ಅಂತ
ಎಲ್ಲ ಮಾಡೇ ಮಾಡ್ತೀವಿ. ಅವ್ರ ಮೇಲೆಲ್ಲ ಕೇಸ್ ರಿಜಿಸ್ಟರ್ ಮಾಡಿ ಅಂತ ಹೇಳಿದಾರಲ್ಲ ಸಚಿವರಿಗೆ, ಈಗ ಕೃಷಿ ಸಚಿವರು ಹೇಳಿದ್ದಾರೆ. ಅವ್ರ ಮೇಲೆ ಎಲ್ಲೆಲ್ಲಿ ಯಾವ ಜಿಲ್ಲೆಯಲ್ಲಿ ಇರ್ಬೋದು, ತಾಲೂಕದಲ್ಲಿ ಇರ್ಬೋದು, ಎಲ್ಲಿ ಆ ರೀತಿ ನಡೀತಾ ಇದೆ ಅಂತ ಅವ್ರನ್ನ ಹಿಡಿದು ಅವ್ರ ಮೇಲೆ ಕೇಸ್ ಹಾಕಿ ಅಂತ ಹೇಳಿದ್ದಾರೆ.
ಸಚಿವರು ಇಲ್ಲಿ ಕೂತ್ಕೊಂಡೇ ಮಾತಾಡ್ತಾರೆ ಸರ್, ಪ್ರವಾಸ ಮಾಡ್ತಿಲ್ಲ, ಎಲ್ಲೆಲ್ಲ ಸಮಸ್ಯೆ ಆಗಿದೆ ಅನ್ನುವಂತ ಅದೊಂದು ಆರೋಪ.
ಅವರು ಇಲ್ಲಿ ಈಗ ಇಡೀ ರಾಜ್ಯ ನೋಡ್ಬೇಕಲ್ಲ, ಪ್ರವಾಸ ಒಂದ್ ಕಡೆ ಹೋಗೋದ್ರಾಗೋದಿಲ್ಲ, ರಾಜ್ಯ ನೋಡ್ಬೇಕು.
ಕೊಪ್ಪಳದಲ್ಲಿ ಇಡೀ ರಾತ್ರಿ ಎಲ್ಲ ಕಾದಿದ್ದಾರೆ ಸರ್ ರೈತರು ಈ ವಿಚಾರವಾಗಿ, ಗೊಬ್ಬರ ಮಿಸ್ ಆಗುತ್ತೆ ಅನ್ನೋಂತ.
ಇಲ್ಲ, ಆ ಜಿಲ್ಲೆಗೆ ಆಯಾ ಜಿಲ್ಲೆಗಳಿಗೆ DC ಅವರು, ಕೃಷಿ ಅಧಿಕಾರಿಗಳು ಅವರೆಲ್ಲ ಕ್ರಮ ತಗೋಬೇಕು ಅಂತ ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಆ ಪ್ರಕಾರ ನಡೀತಾ ಇದೆ. ಒಂದೆರಡು ದಿನ ಗೊಂದಲ ಇರುತ್ತೆ, ಅದು ಆದ್ಮೇಲೆ ಸರಿ ಹೋಗುತ್ತೆ.
ಸರ್, ಈಗ
ಇರೋದೆ ಅಂತ ವಿಜಯೇಂದ್ರ ಹೇಳಿದ್ರು.
ನೋಡಿ, ಖರ್ಗೆ ಅವರು ಬಗ್ಗೆ ಈಗ ಯಾರ್ಯಾರು ಮಾತಾಡಿದಾರಲ್ಲ, ಅವ್ರು ಯಾರು ಖರ್ಗೆ ಅವ್ರ ಬಗ್ಗೆ ಮಾತನಾಡುವಷ್ಟು ಹಂತಕ್ಕೆ ಅವ್ರು ಯಾರು ತಲುಪಿಲ್ಲ. ಖರ್ಗೆ ಒಬ್ಬರು ನಮ್ಮ ಪಕ್ಷದಲ್ಲಿ ಅಷ್ಟೇ ಅಲ್ಲ, ಈ ರಾಷ್ಟ್ರದ ರಾಜಕಾರಣದಲ್ಲಿ ಒಬ್ಬ ಹಿರಿಯ ಮುಖಂಡರು, ಮತ್ತು ಅದನ್ನು ನಾವು ಪರಿಗಣಿಸಬೇಕಾಗ್ತದೆ. ಅವರು ಹೇಳುವಾಗ ಅವ್ರ ಮೇಲೆ ಟೀಕೆ ಟಿಪ್ಪಣಿಗಳು ಮಾಡೋದು ಅಷ್ಟೊಂದು ಸರಿ ಕಾಣಿಸಲ್ಲ. ಖರ್ಗೆ ಅವರು ಎಲ್ಲ ಹುದ್ದೆಗಳಿಗೂ ಸಮರ್ಥರಿದ್ದಾರೆ, ಅನುಭವ ಇದೆ, ಸುದೀರ್ಘವಾದಂಥ 50 ವರ್ಷದ ರಾಜಕಾರಣ ಮಾಡಿದ್ದಾರೆ. ಹಾಗಾಗಿ ಅವರು ಏನಾದರೂ ಹೇಳುವಾಗ ಅದನ್ನು ತಪ್ಪಾಗಿ ಭಾವಿಸೋದು ಸರಿ ಇಲ್ಲ.
ಕೆಲವರು ರಾಜ್ಯಕ್ಕೆ ಬರಲಿ, ಅವರು ಸಿಎಂ ಆಗ್ಲಿ,
ಇನ್ನೊಂದು ಸರ್, ಅವ್ರಿಗೆ
ತಪ್ಪು ಏನಿಲ್ಲ.
ಕಾಂಗ್ರೆಸ್
ಅವ್ರೀಗ ನೋಡಿ, ನಮ್ಮ ಪಕ್ಷದಲ್ಲಿ ಅವರೇ ನಿರ್ಣಾಯಕ ಸ್ಥಾನದಲ್ಲಿದ್ದಾರೆ. ಯಾರನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡೋರೇ ಅವರು, AICC ಅಧ್ಯಕ್ಷರು. ಹಾಗಾಗಿ ಅವರು ಒಂದು ವೇಳೆ ರಾಜ್ಯದ ರಾಜಕಾರಣಕ್ಕೆ ಬರ್ತೀವಿ ಅಂತ ಹೇಳಿದ್ರೆ ಅದು ತಪ್ಪು ಅಂತ ಯಾರೂ ಅರ್ಥೈಸಬಾರ್ದು.
ಸರ್, ಈಗ ರಮ್ಯಾ ಕಂಪ್ಲೇಂಟ್, ದಯಾನಂದ್ ಸೇರಿದಂತೆ ಒಂದಿಷ್ಟು ಜನನ ಸಸ್ಪೆನ್ಷನ್ ಅನ್ನ ರಿವೋಕ್ ಮಾಡಲಾಗಿದೆ.
ಅಮಾನತು ಆದೇಶ
ಕ್ಯಾಬಿನೆಟ್ಟು ಅಲ್ಲಲ್ಲ, ಕ್ಯಾಬಿನೆಟ್ನಲ್ಲಿ ವರದಿಯ ಬಗ್ಗೆ ಚರ್ಚೆ ಆಗಿದೆ.
ಸರ್ಕಾರಕ್ಕೆ ಹಿನ್ನಡೆ ಇದು ಅಂತ
ಚರ್ಚೆ ಆದಮೇಲೆ ಕ್ಯಾಬಿನೆಟ್ಟು ತೀರ್ಮಾನ ತಗೊಂಡಿದೆ. ಅವರನ್ನು ರೀಇನ್ಸ್ಟೇಟ್ ಮಾಡಿ ಅವ್ರ ಮೇಲೆ ವಿಚಾರಣೆ ಮುಂದುವರಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಅದರ ಪ್ರಕಾರ ಈಗ ರೀಇನ್ಸ್ಟೇಟ್ ಮಾಡಿ ವಿಚಾರಣೆಯನ್ನು ಮುಂದುವರಿಸ್ತಾರೆ. ಒಬ್ಬರು ಅಧಿಕಾರಿ ಅವರು ಕ್ಯಾಟಿಗೆ ಹೋಗಿದ್ರು. ಅವರು ಆ ಕ್ಯಾಟಿಗೆ ಹೋಗಿರೋ ಕಾರಣಕ್ಕಾಗಿ ಅವರಿಗೆ ಈ ಅವಕಾಶ ಸಿಕ್ಕಿಲ್ಲ. ಒಂದು ವೇಳೆ ಕ್ಯಾಟ್ನಲ್ಲಿ ತೀರ್ಮಾನ ಆದರೆ ಬೇರೆಯವ್ರ ರೀತಿಯಲ್ಲೇ ನೀವು ಇವ್ರನ್ನೂ ರೀಇನ್ಸ್ಟೇಟ್ ಮಾಡಿ ಅಂತ ಏನಾದರೂ ಡೈರೆಕ್ಷನ್ಸ್ ಕೊಟ್ಟರೆ ಅಥವಾ ಬೇರೆ ಏನು ಡೈರೆಕ್ಷನ್ ಕೊಡ್ತಾರೋ ಅದನ್ನು ನಾವು ಪರಿಗಣಿಸ್ತೇವೆ.
ಆದ್ರೆ ಇಲಾಖೆ
ಸರಿ
ಅದು ಹಿನ್ನಡೆ ಅಲ್ವಾ ಸರ್ ರಾಜ್ಯ ಸರ್ಕಾರಕ್ಕೆ?
ತನಿಖೆ ಮುಂದುವರಿತದೆ ಸರ್.
ಏನಿಲ್ಲ, ನಾವೇ ತೀರ್ಮಾನ ಮಾಡಿರೋದಲ್ಲ, ಹಿನ್ನಡೆ ಹೆಂಗಾಗುತ್ತೆ?
ಹಾ ಸರ್. ಅಲ್ಲ ಸರ್,
ಮತ್ತೆ ತಪ್ಪು ಯಾರ್ದು ಮತ್ತೆ?
ನಾವು ಅಲ್ಲಲ್ಲ,
ಇಲಾಖೆ ತನಿಖೆ ಮುಂದುವರಿತದೆ
ಪೊಲೀಸ್ ಅಧಿಕಾರಿಗಳದ್ದು ತಪ್ಪು ಅಂತ ಹೇಳಿದ್ಮೇಲೆ ನೀವು
ತಪ್ಪಿನ ಪ್ರಶ್ನೆ ಅಲ್ಲ, Suspension is ಇದು ಅಡ್ಮಿನಿಸ್ಟ್ರೇಟಿವ್ ಡಿಸಿಷನ್, ಅದನ್ನು ರಿವೋಕ್ ಮಾಡಿದ್ದಾರೆ. ಈಗ ಸಸ್ಪೆನ್ಷನ್ ಪನಿಷ್ಮೆಂಟ್ ಅಂತ ಇರುತ್ತಾ?
ಸರ್, ಈಗ ಪೊಸಿಷನ್
ಕ್ರಿಮಿನಲ್ ಪ್ರೊಸೀಜರ್ ತಗೋಬೇಕು ಅಂತ ತೀರ್ಮಾನ ಆಗಿತ್ತಲ್ಲ ಸರ್ ಅದು?
ಪ್ರೊಸೀಡಾಗ ಅದು ಮುಂದುವರಿಯುತ್ತೆ. ಈಗ ತನಿಖೆ ಮುಂದುವರೆದಿದೆಯಲ್ಲ, ತನಿಖೆಯಲ್ಲಿ ಏನು ಬರುತ್ತೆ ನೋಡೋಣ.
ಸರ್, ಈಗ ದಯಾನಂದ್ ಅವರು ಆಯುಕ್ತರಾಗಿದ್ರು.
ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡ್ತಾರೆ.
ಸೊ ಹಂಗಾಗಿ ಪೊಸಿಷನ್ ಮೇಲೂ ಕೂಡ ಒಂದಿಷ್ಟು ಚರ್ಚೆ ಆಗುತ್ತಾ ಇದೆ, ಪೊಸಿಷನ್ ಕೊಡುವಂತಹ
ಎಲ್ಲ ಅವರಿಗೆ ಅದೇ ಪೊಸಿಷನ್
ಬೇರೆ ಹುದ್ದೆ ಕೊಡಬೇಕು.
ನಿಟ್ಟಿನಲ್ಲಿ.
ಕೊಡೋದಿಲ್ಲ, ಕಮಿಷನರನ್ನೇ ಮತ್ತೆ ಮಾಡೋದಿಲ್ಲ. ಅವರಿಗೆ ಈಕ್ವಲ್ ಅವರ ಕಾಡರಿಗೆ ತಕ್ಕನಂಗೆ ಏನು ಪೋಸ್ಟ್ ಇರುತ್ತೆ ಅದನ್ನು ಕೊಡ್ತಾರೆ.
ಸರ್, ಈಗ ಗೊಬ್ಬರ ಮಾರಾಟ
ಇವತ್ತು ನಮ್ಮ ಪಕ್ಷದ ಶಾಸಕರ ಜೊತೆ ಜಿಲ್ಲಾವಾರು ಕರೆದು ಮಾತನಾಡ್ತಕ್ಕಂಥದ್ದನ್ನು ಪ್ರಾರಂಭ ಮಾಡ್ತಾರೆ. ಉದ್ದೇಶ ಏನಂತ ಹೇಳಿದರೆ, ಅವರವರ ಕ್ಷೇತ್ರದಲ್ಲಿ ಈಗ 50 ಕೋಟಿ ರೂಪಾಯಿ ಅನುದಾನವನ್ನು ಕೊಡಬೇಕು ಅಂತ ಹೇಳಿ ಅವರು ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಅದು ಒಂದು ಭಾಗ. ಮತ್ತು ಇನ್ನು ಬೇರೆ ಬೇರೆ ಕೆಲಸ ಕಾರ್ಯಗಳ ಬಗ್ಗೆ ಮತ್ತು ಪಕ್ಷದ ಸಂಘಟನೆ ಬಗ್ಗೆ ಅವರು ಮತ್ತು ನಮ್ಮ ಅಧ್ಯಕ್ಷರು ಅವ್ರು ಮಾತನಾಡ್ತಕ್ಕಂಥದ್ದನ್ನು ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ. ಇದು ಹೊಸದೇನಲ್ಲ, ಹಿಂದೆ ಕೂಡ 2013, 15, 18 ಇರುವಾಗ ಕೂಡ ಮಾಡಿದರು. ನಾನು ಅವತ್ತು ಅಧ್ಯಕ್ಷ ಇದ್ದೆ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳೇ ಬಂದು KPCC ಕಚೇರಿಯಲ್ಲಿ ಕೂತ್ಕೊಂಡು ನಾವೆಲ್ಲ ಶಾಸಕರ ಜೊತೆ ನಿಮ್ಮ ಅಹವಾಲುಗಳು ಏನಿದೆ, ಕಷ್ಟ ಸುಖ ಏನಿದೆ ಅಂತೇಳಿ ಮಾತಾಡ್ತಾ ಇದ್ರು. ಈಗ ಒಂದು ರೀತಿಯಲ್ಲಿ ಈ 5 ವರ್ಷದ ಅವಧಿಯಲ್ಲಿ ಮಧ್ಯಕ್ಕೆ ಬಂದಿದ್ದೇವೆ ನಾವು. ಹಾಗಾಗಿ ಇದು ಭಾಳ ಮುಖ್ಯ ಆಗ್ತದೆ. ಇನ್ನು 2.5 ವರ್ಷ ಇರುವಂಥ ಸಂದರ್ಭದಲ್ಲಿ ಈ ಎಕ್ಸರ್ಸೈಸ್ ಮಾಡಿದರೆ ಮುಂದೆ ನಾವು ಇನ್ನೆರಡೂವರೆ ವರ್ಷದಲ್ಲಿ ಏನೆಲ್ಲ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಕ್ಷೇತ್ರವಾರು ಚರ್ಚೆ ಮಾಡೋದಕ್ಕೆ ಹೊರಟಿದ್ದಾರೆ.
DK Shivakumar ಇರ್ತಾರೆ ಸರ್, ಅವ್ರನ್ನ ಹೊರಗೆ ಇಟ್ಟು ಸಭೆ ಮಾಡ್ತಿದ್ದಾರೆ ಅಂತ ಚರ್ಚೆ.
ಅವರು ಇಲ್ಲ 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 ಅವರು ಇರ್ತಾರೆ. ಅವ್ರಿಗೇನೋ ಆರೋಗ್ಯ ಸರಿ ಇಲ್ಲ ಅಂತ ಹೇಳ್ತಾ ಇದ್ರು. ಡೆಂಗ್ಯೂ, ಸ್ವಲ್ಪ ದಿವಸ ಡೆಂಗ್ಯೂ ಆಗಿತ್ತಲ್ಲ, ಅದು ಗೊತ್ತಿಲ್ಲ ನನಗೆ. ಬಟ್ ಅವರು ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಸರ್, ಕಾಂಗ್ರೆಸ್ ಸರ್.
AICC ಅಧ್ಯಕ್ಷರ ಸೂಚನೆ ಮೇರೆಗೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC NEWS 24X7. ಇದು ಸತ್ಯದ ಧ್ವನಿ.